ಡಿಬಾಸ್ ಅವರ ಬರ್ತ್ಡೇಗೆ Varthur Santhosh ಅವರು ಹಳ್ಳಿಕಾರನ್ನ ಗಿಫ್ಟ್ ಮಾಡಲು ತೀರ್ಮಾನ ಮಾಡಿದ್ದಾರೆ. ಯಾಕೆಂದ್ರೆ Hallikar odeya ಅಂತಾನೆ ಪ್ರಸಿದ್ಧಿ ಪಡೆದಿರುವಂತ Varthur ಅವರು ಯಾವಾಗಲೂ ಕೂಡ ಒಂದು ಹಳ್ಳಿಕಾರನ್ನ ಪ್ರಮೋಟ್ ಮಾಡೋಕೆ ಇಷ್ಟಪಡ್ತಾರೆ. ಅದೇ ರೀತಿ ಒಂದು ಹಸುವಿನ ಮೇಲೆ ಜಾಸ್ತಿ ಅಂದ್ರೆ ತುಂಬಾನೇ ಜಾಸ್ತಿ ಕಾಳಜಿ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ ಡಿಬಾಸ್. ಡಿಬಾಸ್ ಅವರು ಬೇರೆ ಬೇರೆ ಕಡೆಯಲ್ಲಿ ಹೋಗಿ ಹಸುವನ್ನ ತಗೊಂಡ್ಬರ್ತಾರೆ, ಖರೀದಿ ಮಾಡ್ಕೊಂಡ್ಬರ್ತಾರೆ. ಅಂಥದ್ರಲ್ಲಿ ಹಳ್ಳಿಕಾರ್ ತಮ್ಮ ಒಂದು ತಳಿಯನ್ನ ಬಿಡದೆ ಇರ್ತಾರ, ಅದನ್ನು ಕೂಡ ಸ್ವೀಕರಿಸ್ತಾರೆ. ಹೀಗಾಗಿ ಹಳ್ಳಿಕಾರ ಒಂದು ಗಿಫ್ಟ್ ಅನ್ನಾಗಿ ಕೊಡೋಕೆ Varthur Santhosh ಅವರು ತೀರ್ಮಾನಿಸಿದ್ದು. ಡಿಬಾಸ್ ಅವರನ್ನ ತುಂಬಾ ಇಷ್ಟಪಡುವಂತ ವ್ಯಕ್ತಿಗಳಲ್ಲಿ Varthur ಅವರು ಕೂಡ ಅಷ್ಟೇ. ಡಿಬಾಸ್ ಅವರನ್ನ ಆರಾಧಿಸುತ್ತಾರೆ. ಯಾಕಂದ್ರೆ ಡಿಬಾಸ್ ಅವರನ್ನೆಲ್ಲ ನೋಡಿಕೊಂಡೇ Varthur ಅವರು ಕೂಡ ಬೆಳೆದಿದ್ದು. ಡಿಬಾಸ್ ಅವರ ಸಿನಿಮಾಗಳು, ಅವರ ಒಂದು ಸಾಂಗ್ಗಳು ಪ್ರತಿಯೊಂದನ್ನು ಕೂಡ ಗುಣಗಾನ ಮಾಡ್ತಾನೆ ಇರ್ತಾರೆ. ಅಲ್ಲದೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅವ್ರಿಗೂ ಕೂಡ ಗೊತ್ತಿದೆ. ಇದು ಸದ್ಯಕ್ಕೆ ಟ್ರೆಂಡಿಂಗ್ ನಲ್ಲಿರುವುದು Varthur Santhosh ಅವರ ಒಂದು ಸಿನಿಮಾಗಳನ್ನು ಬಹಳಷ್ಟು ರೀತಿಯಲ್ಲಿ ನೋಡಿದ್ದಾರೆ. ಡಿಬಾಸ್ ಅವರ ಒಂದು ಸಿನಿಮಾನ ಮೆಚ್ಚಿದ್ದಾರೆ Varthur Santhosh. ಹೀಗಾಗಿ Varthur Santhosh ಅವರು ಇವತ್ತು ಡಿಬಾಸ್ ಅವರ ಬರ್ತ್ಡೇ ಪ್ರಯುಕ್ತ ಅದ್ಭುತವಾದಂತಹ ಹಳ್ಳಿಕಾರ್ ಗಿಫ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಊರುಗಳಿಗೆಲ್ಲ ಹೋಗಿ ಒಂದು ಬಹಳಷ್ಟು ರೀತಿಯಲ್ಲಿ ಪ್ರೋಗ್ರಾಮ್ಗಳಿಗೆ ಅಟೆಂಡ್ ಮಾಡುವುದು, ಅಭಿಮಾನಿಗಳ ಜೊತೆ ಬೆರೆಯುವುದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ Varthur ಅವರು. ಒಂದು ಕಂಪ್ಲೀಟ್ ಆಗಿ ಬ್ಯುಸಿ ಆಗಿಬಿಟ್ಟಿದ್ದಾರೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕ. ಜೊತೆಗೆ ಒಂದು ಡಿಬಾಸ್ ಅವರ ಬರ್ತ್ಡೇಗೆ ವಿಶೇಷನ ತಿಳಿಸಿದ್ದು ಹಳ್ಳಿಕಾರನ ಗಿಫ್ಟ್ ಆಗಿ ಕಳಿಸ್ಕೊಟ್ಟಿದ್ದಾರೆ. ಸಾಕಷ್ಟು ರೀತಿಯಲ್ಲಿ ಫಾರ್ಮ್ ಹೌಸ್ ನಲ್ಲಿ ಡಿಬಾಸ್ ಅವರದ್ದು ಸಾಕಷ್ಟು ಹಸುಗಳಾಗಿರ್ಬೋದು, ದನಕರುಗಳು ಎಲ್ಲವೂ ಕೂಡ ಇದೆ. ಅದೇ ರೀತಿ ಇನ್ನೊಂದು ಆಡ್ ಆನ್ ಆಗಿದೆ ಅಂತ ಹೇಳ್ಬೋದು. ನಿಮಗೂ ಕೂಡ ಡಿಬಾಸ್ ಅವರು ಇಷ್ಟನ ವಿಶ್ ಮಾಡೋದನ್ನ ಮರಿಬಿಡಿ.